Hi, hello guys, welcome. ಇವತ್ತು ಇಂಗ್ಲೆಂಡಲ್ಲಿ ಪೋಸ್ಟ್ ಆಫೀಸ್ ಹೇಗೆ ಆಪ್ರೇಟ್ ಆಗುತ್ತೆ ಆ್ಯಂಡ್ ಹೇಗಿರುತ್ತೆ ಸಿಸ್ಟಮ್ ಅಂತೇಳಿ ತೋರಿಸೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. Yeah, please keep watching and ಇಷ್ಟ ಆದರೆ please like, comment and share with your friends.
We got one notice from England Police, Metropolitan Police. ಏನಂತ, ಏನಕ್ಕೆ ಬಂದಿದೆ ಅಂದರೆ ಇದು ಸ್ಪೀಡ್ ಲಿಮಿಟ್ ಕ್ರಾಸ್ ಮಾಡಿರೋದಕ್ಕೆ.
ನಾವು ರೋಡ್ ಟ್ರಿಪ್ ಹೋಗಿದ್ವಿ. ಅವಾಗ ಎಷ್ಟು ಇನ್ನು ಎಷ್ಟು ಕ್ರಾಸ್ ಆಗಿದೆ ಅಂದರೆ 20 ಏನೋ ಇತ್ತು ಅಲ್ಲಿ, ಲಂಡನಲ್ಲಿ ಅದು ಆ್ಯಕ್ಚುಲಿ. ಬಟ್ ನಾವು 25 ಹೋಗಿದ್ದೀವಿ, 24, 25 ಅನ್ಸುತ್ತೆ. ಇದಕ್ಕೆ ನೋಟಿಸ್ ಬಂದಿದೆ ನಮಗೆ. ನಾವೇನೋ ಇದು ವಿತಿನ್ ಎಷ್ಟು ಮಂತ್ಸು, ಇದು ಎಷ್ಟು ಮಂತ್ಸ್ ಒಳಗೆ ನಾವು ವಾಪಸ್ ಕಳಿಸ್ಬೇಕಿದ್ನ ಫಿಲ್ ಮಾಡಿ? ಹಾಂ, ಒನ್ ಮಂತಲ್ಲಿ ನಾವು ಫಿಲ್ ಮಾಡಿ ಈ ಥರ ಇದನ್ನು ಕೊಟ್ಟಿರ್ತಾರೆ ಫಾರ್ಮು, ನಮ್ಮ ಡೀಟೇಲ್ಸ್ ಎಲ್ಲ ಫಿಲ್ ಮಾಡಿ ಕಳಿಸ್ಲಿಲ್ಲ ಅಂದರೆ 1000 ಪೆನಾಲ್ಟಿ ಇರುತ್ತೆ. This is the notice copy. £1000, £1000 ಅಂದರೆ 1 ಲಕ್ಷ, 1 ಲಕ್ಷ, 1,08,000, 10,000 ಬರ್ಬೋದು. ಅಷ್ಟು ಪೆನಾಲ್ಟಿ ಇರುತ್ತೆ. ಸೊ ಏನಕ್ಕೆ ಅಂದರೆ ನಾವು ರೀಸನ್ ಎಲ್ಲ ರೀಸನ್ ಹಾಕ್ಬಿಟ್ಟು ಮತ್ತೆ ನಮ್ಮ ಪರ್ಸ್ನಲ್ ಡೀಟೇಲ್ಸು, ನಮ್ಮ DL number, ಆಮೇಲೆ ಏನಕ್ಕೆ ಸ್ಪೀಡ್ ಲಿಮಿಟ್ ಕ್ರಾಸ್ ಆಗಿದ್ದು ಅಂತ ರೀಸನ್ ಹಾಕ್ಬಿಟ್ಟು ಅವ್ರಿಗೆ ಪೋಸ್ಟ್ ಮಾಡಬೇಕು. ಸೊ ನಮಗೆ ಲಾಸ್ಟ್ ವೀಕ್ ಬಂದಿತ್ತು, ಬಟ್ ಲಾಸ್ಟ್ ವೀಕ್ ನಾವು ಇಲ್ಲೆಲ್ಲ ಶಿಫ್ಟ್ ಆಗೋದಿದ್ದರಿಂದ ಈ ವೀಕ್ ನಾವು ಪೋಸ್ಟ್ ಮಾಡ್ತಾ ಇದ್ದೀವಿ ಇದನ್ನ. ಸೊ ಆಲ್ರೆಡಿ ಇದ್ರ ಜೊತೆಗೆ ಲೋಕೇಶ್ ಅವ್ರದ್ದು DL ತೊಗೊಂಡು DL copy ಕೂಡ ಅಟ್ಯಾಚ್ ಮಾಡಿ ಕಳಿಸ್ಬೇಕು. ಸೊ ಇಲ್ಲೇ ನಿಯರ್ ಬೈ ನಮಗೆ ಪೋಸ್ಟ್ ಆಫೀಸ್ ಇದೆ. ಸೊ ಹೋಗ್ತಾ ಇದ್ದೀವಿ. ಬನ್ನಿ, ತೋರಿಸ್ತೀನಿ ಹೆಂಗಿರುತ್ತೆ ಪೋಸ್ಟ್ ಆಫೀಸ್ ಅಂತೆಲ್ಲ.
Let's go.
ಇವತ್ತು ಫಸ್ಟ್ ವಿತೌಟ್ ಜಾಕೆಟ್ ಆಚೆ.
Oh my God. What's this?
ಈ ಊರಲ್ಲಂತೂ ಸಿಕ್ಕಾಪಟ್ಟೆ ಅಂಡರ್ಗ್ರೌಂಡ್ಸ್ ಇದಾವೆ. ಈ ಊರಲ್ಲೇ ಅಲ್ಲ, ಅಂಡರ್ ಪಾಸ್, ಈ ಊರಲ್ಲೇ ಅಲ್ಲ, ಇಡೀ UK ಅಲ್ಲೇ ಮಸ್ತಾಗಿದಾವೆ ಅನ್ಸುತ್ತಲ್ವಾ?
ಆಹಾ.
ಇದೇ ಪೋಸ್ಟ್ ಆಫೀಸ್. ಬಂದ್ವಿ. ಇಲ್ಲಿದೆ.
ಸೊ ನೋಡಿದ್ರಲ್ಲ, ಪೋಸ್ಟ್ ಆಫೀಸಿಂದ ನಾವಿವಾಗ ಜೆರಾಕ್ಸ್ ಸೆಂಟರ್ಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಆ್ಯಕ್ಚುಲಿ ಇರಲಿಲ್ವಂತೆ. ನಮಗೆ DLದು ಫೋಟೋ ಕಾಪಿ ಬೇಕಿತ್ತು ಅಟ್ಯಾಚ್ ಮಾಡೋದಕ್ಕೆ, ಇರಲಿಲ್ಲ ಅಂದರು. ಅವರೇ ಒಂದು ಪ್ಲೇಸ್ ಸಜೆಸ್ಟ್ ಮಾಡಿದ್ದಾರೆ. ಜಸ್ಟ್ ಒಂದು 5 ಮಿನಿಟ್ಸ್ ವಾಕ್ ಇತ್ತು ಅಲ್ಲಿಂದ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಹುಡಿಕೊಂಡು. ನಮಗೂ ಗೊತ್ತಿಲ್ಲ, ಜಸ್ಟ್ ಗೂಗಲಲ್ಲಿ ಅವ್ರು ಹೇಳಿದ ಪ್ಲೇಸ್ ನೇಮ್ ಹಾಕ್ಕೊಂಡು <laughs> ಹೋಗ್ತಾ ಇದ್ದೀವಿ ಅಷ್ಟೇ. ಆ್ಯಂಡ್ ಸೊ ಇದು actually mall, just a shopping complex ಥರ. ನಮ್ಮ ಕಡೆ ಥರ ಎಲ್ಲ ಫ್ಲೋರ್ಸ್ ಇರೋದಿಲ್ಲ, ಇಲ್ಲೆಲ್ಲ ಒಂದೇ ಜಸ್ಟ್ ಗ್ರೌಂಡ್ ಫ್ಲೋರಲ್ಲಿ. ಇದೊಂದೇ ಸಿಟಿಲಲ್ಲ, UKಲಿ ಎಲ್ಲೋದ್ರೂ ಹಿಂಗೆ ಇರುತ್ತೆ ಆಲ್ಮೋಸ್ಟು. ಆ್ಯಂಡ್ ಇದ್ದರೆ ಪ್ರಾಬಬ್ಲಿ ಒಂದು ಫ್ಲೋರ್ ಎಕ್ಸ್ಟ್ರಾ ಇರ್ಬೋದು ಅಷ್ಟೇ. ಆ್ಯಂಡ್ ನಾವು ಹೋಗಿದ್ದ ದಿನ ಒಂದು ಇಲ್ಲಿ ಏನೋ ಫೆಸ್ಟ್, I mean stalls ಹಾಕ್ಕೊಂಡಿದ್ರು, characters oriented ಅವ್ರದ್ದೆಲ್ಲ ಸೇಲ್ ಮಾಡ್ತಾಯಿದ್ರು. ನೋಡಿ, ಇವ್ರು ಸೇಮು ಅದೇ ಥರನೇ ರೆಡಿಯಾಗಿ ಬಂದಿದ್ದಾರೆ. ಈ ಥರ ಎಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಕ್ರೇಜಿ ಜನ ಅಂತೂ. ಅವ್ರಿಗೆ ಏನು ಕ್ಯಾರೆಕ್ಟರ್ಸ್ದು ಈ ಸೀರೀಸಲ್ಲಿ ಇಷ್ಟ ಆಯಿತು ಅಂದರೆ ಅದೇ ಥರನೇ ಡ್ರೆಸ್ಅಪ್ ಮಾಡ್ಕೊಂಡು ಓಡಾಡ್ತಿರ್ತಾರೆ. ಆ ಥರ ತುಂಬ ಜನ ಇದ್ದರು ಈ ಪ್ಲೇಸಲ್ಲಂತೂ. ಸೊ ಇಲ್ಲೆಲ್ಲ ಹೆಂಗೆ ಏನು ಹಾಕ್ಕೊಂಡಿದ್ರು ಅಂತಂದರೆ, ಇವಾಗ ಈ ಕ್ಯಾರೆಕ್ಟರ್ಸ್ ಓರಿಯೆಂಟೆಡ್ ಅಂದರೆ ಹ್ಯಾರಿ ಪಾಟರು, ಮಾರ್ವೆಲ್ಸು, ಸ್ಪೈಡರ್ ಮ್ಯಾನು, ಸೂಪರ್ ಮ್ಯಾನು, ಡಿಸ್ನಿ, ಫ್ರೋಝನ್, ಈ ಥರ ತುಂಬ ಇದೆಯಲ್ವ ಇಂಗ್ಲೀಷ್ ಸೀರೀಸು, ಆ ರಿಲೇಟೆಡ್ದು ಸಮ್ ಅಕ್ಸೆಸರೀಸ್ ಅಂದರೆ ಕೀ ಬಂಚಸ್ಸು ಅಥವಾ ಫೋಟೋ ಫ್ರೇಮ್ಸ್, ಮತ್ತು ಆ ಕ್ಯಾರೆಕ್ಟರ್ಸಲ್ಲಿ ಏನಾದರೂ ಈ ಸ್ಪೆಷಲ್ ಕ್ಯಾರೆಕ್ಟರ್ಸ್ದೆಲ್ಲ ಅವ್ರದ್ದು ಡ್ರೆಸ್ ಅಕ್ಸೆಸರೀಸ್ ಆಯಿತು, ಆ ರಿಲೇಟೆಡ್ ಎಲ್ಲ ಸೇಲ್ ಹಾಕ್ಕೊಂಡಿದ್ರು. ಆ್ಯಂಡ್ ಮಕ್ಳಿಗೆಲ್ಲ ತುಂಬ ಆ್ಯಕ್ಟಿವಿಟೀಸು ಇಟ್ಟಿದ್ರು ಅಲ್ಲಿ.
Wow.
And so ಜನ ಎಲ್ಲ ಇಲ್ಲಿ ತುಂಬ ಕ್ರೇಜಿಯಿಂದ ತಗೊತಾರೆ ಅದನ್ನೆಲ್ಲ. ಅದೊಂದು ಕಲೆಕ್ಷನ್ ಥರ ಅವ್ರಿಗೆ ಮನೇಲಿ. ನೋಡ್ತಾ ಇದ್ವಿ, ಜಸ್ಟ್ ನೋಡೋದಕ್ಕಂತೂ ಸಖತ್ತಾಗಿತ್ತು. ನಮಗೆಲ್ಲ ಅಷ್ಟೊಂದು ಕ್ರೇಜ್ ಇಲ್ಲ ಅಂತ ಏನು ಪರ್ಚೇಸ್ ಮಾಡಲಿಲ್ಲ. ಆ್ಯಂಡ್ ಒಂದು ಐಟಮ್ ಇಷ್ಟ ಆಯಿತು, ಏನಂದರೆ ಇಲ್ಲಿ ಸ್ಪೆಷಲಿ ಇಂಗ್ಲೆಂಡಲ್ಲಿ ಈ ಪಾಕೆಟ್ ಕ್ಲಾಕ್ ಅನ್ನೋದು, ಪಾಕೆಟ್ ಕ್ಲಾಕ್ ಅಂತ ಒಂದು ನೆಕ್ ಚೈನ್ ಥರ ಬರುತ್ತಲ್ಲ, ಅದು ಫೇಮಸ್ಸು. ಅದೊಂದು ಇಷ್ಟ ಆಯಿತು, ಬಟ್ ತೊಗೊಳಕ್ಕೆ ಹೋಗಲಿಲ್ಲ ನಾವೇನು ನೋಡೋಣ ಮತ್ತೆ ಅಂತ.
ಇಲ್ಲಿ ನೋಡಿ, ಇಲ್ಲಿ ಯಾರೋ ಪಿಂಕ್ ಡ್ರೆಸ್ ಒಂದು ಕ್ಯಾರೆಕ್ಟರ್ದು ಹಾಕ್ಕೊಂಡಿದ್ದಾರೆ. ಕ್ರೇಜಿ ಅಲ್ವಾ? ನಿಮಗೇನು ಅನಿಸ್ತು ಕಮೆಂಟ್ ಮಾಡಿ. ಆ್ಯಂಡ್ ಇದಾದಮೇಲೆ ಇಲ್ಲಿಂದ ರ್ಯಾಲಿ ಏನೋ ನಡೀತಾ ಇತ್ತು, ಅಂದರೆ ಟ್ಯಾಕ್ಸ್ ರೆಡ್ಯೂಸ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ಅದನ್ನ ನಾನು ವೀಡಿಯೋ ತೊಗೊಳ್ತಾ ಇದ್ದೆ, ಅದನ್ನು ನೋಡಿಬಿಟ್ಟು ಈ ಕಡೆ ಎಲ್ಲ ತೋರಿಸ್ತಾಯಿದ್ರು. ಆ್ಯಂಡ್ ಇದನ್ನೊಂದು ವೀಡಿಯೋ ಕ್ಲಿಪ್ ತೊಗೊಂಡ್ಬಿಟ್ಟು ನಾನು ಮತ್ತೆ ಹೋದೆ. ಆಯಿತು, ಅಷ್ಟರಲ್ಲಿ ಲೋಕಿನೂ ಇಸ್ಕೊಳ್ತಾಯಿದ್ರು. ಸೊ ಜೆರಾಕ್ಸ್ ತೊಗೊಂಡು ಹೊರಟ್ವಿ ನಾವು ಮತ್ತು ಪೋಸ್ಟ್ ಆಫೀಸ್ ಹತ್ರ. ಸೊ ಕೇಳ್ತಾ ಇದ್ದೆ ನಾನು ಬಂದಮೇಲೆ ಎಷ್ಟು ತೊಗೊಂಡ್ರು ಅಂತ ಅಂದ್ಬಿಟ್ಟು. ಅದೇ ಹೇಳ್ತಾಯಿದ್ರು 2.5 ಪೌಂಡು ಅಂತಂದು, ಎರಡು ಸೈಡು ಬ್ಲ್ಯಾಕ್ ಆ್ಯಂಡ್ ವೈಟಿಗೆ 2.5 ತೊಗೊಂಡ್ರು ಅಂತೇಳಿ. ಅದೇ ನಮ್ಮ ಇಂಡಿಯನ್ರಲ್ಲಿ ಎಷ್ಟು ಜೆರಾಕ್ಸ್ ಅಂತ ಮಾತಾಡ್ತಾ ಇದ್ವಿ ಇಬ್ರು.
ಆ್ಯಂಡ್ ಆಮೇಲೆ ಇಲ್ಲಿ ಪೋಸ್ಟ್ ಆಫೀಸಿಗೆ ಬಂದ್ವಿ. ಇಲ್ಲಿ ಪೋಸ್ಟ್ ಆಫೀಸಲ್ಲಿ ಹೆಂಗೆ ಅಂತಂದರೆ ಟೋಕನ್ ಸಿಸ್ಟಮ್ ಇರುತ್ತೆ. So token as per ಟೋಕನ್ನು ಕೌಂಟರಲ್ಲಿ ಕರೆದ ತಕ್ಷಣ ನಾವು ಜಸ್ಟ್ ಹೋಗಿ ಸಬ್ಮಿಟ್ ಮಾಡೋದಷ್ಟೇ. ಸೊ ಇದಕ್ಕೂ ಮುಂಚೆ ಒಂದು ಎನ್ವೆಲಪ್ ತೊಗೊಂಡ್ವಿ ಇಲ್ಲೇ. ಆ್ಯಂಡ್ ಎನ್ವೆಲಪ್ಗೂ 1.5 ಪೌಂಡ್ ತೊಗೊಂಡ್ರು. ಆ್ಯಂಡ್ ಇಲ್ಲಿ ಸಬ್ಮಿಟ್ ಮಾಡೋದಕ್ಕೂ 2.3 ಪೌಂಡ್ಸ್ ತೊಗೊಂಡಿದ್ದಾರೆ. ಸೊ ಟೋಟಲ್ ಆಲ್ಮೋಸ್ಟು ಒಂದು ಸಿಕ್ಸ್ ಹತ್ತು ಅಂದ್ಕೊಳ್ಳಿ, ಸಿಕ್ಸ್ ಹತ್ತತ್ರ. ಸೊ ಟೋಟಲ್ 700 ರುಪೀಸ್ ಆಯಿತು ನಮ್ಮ ಇಂಡಿಯನ್ ರುಪೀಸಲ್ಲಿ. ಸೊ ಹಿಂಗೇನೆ ಇಲ್ಲಿ ಇದೇ ಥರ ಇದೊಂದೇ ಅಲ್ಲ, ಏನು ಬೇಕಾದ್ರೂ ಪೋಸ್ಟ್ ಮಾಡ್ಬೋದು, ಗಿಫ್ಟ್ಸ್ ಆರ್ ಎನಿಥಿಂಗ್. ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ day. So any interesting questions, please drop your comments. See all in next vlog.